ಹಾಯ್ ಹಲೋ ಎಲ್ರಿಗೂ, welcome back to my channel. ಇದು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಚಾರು ರಾಮಾಚಾರಿ ಬಂದ್ಬಿಟ್ಟು ಈ ಕಡೆ ಇನ್ನೊಂದು ಮದುವೆ ಆಗೋಕ್ಕೆ ಮಾಡ್ಸೋಕ್ಕೆ ಹೊರಟಿರೋ ಅಂತ ಅವ್ರ ಅಪ್ಪನ ಎದೆ ಮೇಲೆ ಕೈ ಇಟ್ಬಿಟ್ಟು, ಏ ನೀ ಏನಾದರೂ ಚಾರುಗೆ ಏನಾದರೂ ಮಾಡಿದೆ ಅಂತ ತಿಳ್ಕೊ, ನಿನ್ನ ಜೀವ ಸಹಿತ ಉಳಿಸೋದೇ ಇಲ್ಲ ನಾನು ಅಂತ ಹೇಳ್ಬಿಟ್ಟು ಕತ್ತೆಲ್ಲ ಹಿಚ್ಕಕ್ಕೆ ಹೋಗಿರ್ತಾನೆ. ಆದರೆ ಅಲ್ಲಿ ವಿಡಿಯೋ ಕಾಲ್ ಮಾಡಿಬಿಟ್ಟು ಅವ್ರ ರೌಡಿಗಳೆಲ್ಲ ನೋಡಿ ಯಾವ ಥರ ಇದ್ದಾಳೆ ಚಾರು, ಅವಳ ಸ್ಥಿತಿ ಹೇಗಿದೆ ನೋಡಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇರ್ತಾರೆ. ಅಲ್ಲಿ ಫೋನಲ್ಲಿ ಮಾತಾಡ್ತಾನೆ, ನೋಡು ನೀನು ಚಾರು ನೋಡಬೇಕು ಅಂತಿದ್ದೆಲ್ಲ ನೋಡಿ ಹೇಗಿದ್ದಾಳೆ ಅಂತ ಅಂತ ಅವ್ರು ಹೇಳ್ತಾ ಇರ್ತಾನೆ ರೌಡಿಗಳ ಕಡೆದವರು. ಇನ್ನೊಂದು ಹುಡುಗಿ ಮದುವೆ ಆಗೋಕೆ ಹೊರಟಿರೋ ಅಪ್ಪ ಕೂಡ, ನೋಡು ಈಗ ಏನು ಮಾಡ್ತೀಯ ಹೇಳು, ಎರಡು ಚಾನ್ಸ್ ನಿನ್ನ ಕೈಯಲ್ಲಿದೆ, ಉಳಿಸ್ಬೇಕಾ ಬೇಡವಾ, ನನ್ನೇನಾದರೂ ನೀನು ಈ ಥರ ಮಾಡಿದೆ ಅಂದರೆ ನಿನ್ನ ಉಳಿಸೋದು ಸಾಧ್ಯನೇ ಇಲ್ಲ, ಚಾರುಗೆ ಶೂಟ್ ಮಾಡು ಅಂತ ಹೇಳಿಬಿಡ್ತಾರೆ ಅವರು. ಏ ಬೇಡ ಬೇಡ ನಾ ಏನು ಮಾಡಲ್ಲ ಅಂತ ಹೇಳ್ಬಿಟ್ಟು ಉಳಿಸ್ಕೊಳ್ತಾರೆ. ಹಾಗೆ ಚಾರು ಕೂಡ ತುಂಬ ಭಯದಿಂದ ರಾಮಾಚಾರಿ ರಾಮಾಚಾರಿ ಅಂತ ಅಂತ ಇರ್ತಾಳೆ. ರೌಡಿಗಳ ಕೈಯಲ್ಲಿ ಸಿಕ್ಕಾಕೊಂಡಿರುವಂಥ ಚಾರು ಏನು ಮಾಡ್ತಾಳೆ. ಹಾಗೆ ಈ ಕಡೆ ನೀವು ಯಾವಾಗ ಶೂಟ್ ಮಾಡಂತೀರೋ ಆವಾಗೆ ತಾನು ನಾವು ಶೂಟ್ ಮಾಡ್ತೀವಿ ಅಂತೇಳ್ಬಿಟ್ಟು ಅವ್ರು ಇನ್ನೊಂದು ಮದುವೆ ಆಗಕ್ಕೆ ಹೊರಟಿರೋ ಅವ್ರ ಅಪ್ಪನ ಹತ್ರ ಹೇಳ್ತಾ ಇರ್ತಾರೆ, ನೋಡ್ದೆ ನಾನು ಒಂದೇ ಮಾತು ಹೇಳಿದರೆ ಸಾಕು ಇವಾಗಲೇ ಶೂಟ್ ಮಾಡಿಬಿಡ್ತಾರೆ ಅವರು ಅಂತ ಇಲ್ಲಿ ಬೆದರಿಸ್ತಾ ಇರ್ತಾನೆ ರಾಮಾಚಾರಿ. ಅದಕ್ಕಾಗಿ ಮದುವೆಗೆ ಒಪ್ಕೊಳ್ತಾನೆ ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. Thank you for watching, keep support, thank you.